ಇವತ್ತು ಬೆಟಗೇರಿ ಚಟ್ನಿ ಅಂತ ಮಾಡೋದು ನೋಡೋಣ. ಇದಕ್ಕೆ ಕೊಬ್ಬರಿ ಬೇಕಿಲ್ಲ, ಕಾಯಿ ಯೂಸ್ ಮಾಡೋದಿಲ್ಲ, ಅದು ಬಿಟ್ಟು ಬೇರೆ ಎಲ್ಲ ನೋಡಿ. ಇದಕ್ಕೆ ಶೇಂಗಾ ಹುರಿದು ಸಿಪ್ಪೆ ಬಿಡಿಸಿ ಇಟ್ಕೊಂಡಿರೋ ಶೇಂಗಾ ಒಂದು ಹಿಡಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಪುಟಾಣಿ ಅಥವಾ ನೀವು ಕಡಲೆಪಪ್ಪು ಅಂತ ಹೇಳ್ತಾರೆ ಬೆಂಗಳೂರು ಕಡೆ, ಮತ್ತು ಸ್ವಲ್ಪ ಉಪ್ಪು, ಬೆಲ್ಲ, ಕೆಂಪು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಅರಿಶಿಣದ ಹುಡಿ, ಸಾಸಿವೆ, ಜೀರಿಗೆ 1 ಟೀ ಸ್ಪೂನ್, ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಹಿಡಿ, ಒಂದು ಸ್ವಲ್ಪ ಕರಿಬೇವು, ಮತ್ತು ಇದು 2 ಮೀಡಿಯಮ್ ಸೈಜ್ ಈರುಳ್ಳಿ ಹೆಚ್ಚಿಟ್ಕೊಂಡಿರೋದು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಮತ್ತು ಒಗ್ಗರಣೆಗೆ ಎಣ್ಣೆ. ಎಣ್ಣೆ ಬೇಕಾಗುವಾಗ ಆ್ಯಕ್ಚುಲಿ ನಾರ್ಮಲ್ ನಾವು ಒಂದು ಫಾರ್ ಎಕ್ಸಾಂಪಲ್ ನಾನು 3 ಸ್ಪೂನ್ ಎಣ್ಣೆ ಹಾಕುವಾಗ ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಿಡಿತದೆ, 4 ಸ್ಪೂನ್ ಹಾಕೋದು ಅಷ್ಟೇ. ಹೇಗೆ ಮಾಡೋದು ನೋಡೋಣ. ಈಗ ಹುರಿದಿರೋ ಕಡಲೆ ಬೀಜ ಮತ್ತು ಪುಟಾಣಿ ಎರಡನ್ನೂ ಮಿಕ್ಸಿ ಮಾಡ್ಕೊಳ್ಳೋದು. ಇವಾಗ ಪೂರ್ತಿ ಹುಡಿ ಮಾಡ್ಕೊಳ್ಳೋದು. ತುಂಬ ನೈಸ್ ಬೇಡ, ಸ್ವಲ್ಪ ತರಿ ತರಿ ಇರಬೇಕು. ಇವಾಗ ಎಣ್ಣೆ ಕಾಯ್ದಿದೆ, ಒಂದು 3-3.5 ಸ್ಪೂನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಒಗ್ಗರಣೆ ಹಾಕಲಿಕ್ಕೆ ಸಾಸಿವೆ, ಜೀರಿಗೆ, ಆಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಒಂದು ನೀಟಾಗಿ ಒಂದು ಮಿನಿಟ್ ಇದರಲ್ಲಿ ಬಾಡಿಸ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ನೋಡಿ, ಇಷ್ಟು ಆಗ್ತಾ ಬರುವಾಗ ನಾನೇನು ಮಾಡ್ತೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮೊದಲೇ ಹಾಕಲಿಕ್ಕಿಲ್ಲ. ಯೂಶ್ವಲಿ ಕೊತ್ತಂಬರಿ ಸೊಪ್ಪೆಲ್ಲ ಟುವರ್ಡ್ಸ್ ಎಂಡ್ ಹಾಕಲಿಕ್ಕೆ, ಸೊ that ಅದು ಅದ್ರದ್ದು ಫ್ಲೇವರ್ ಕರೆಕ್ಟಾಗಿ ಉಳಿತದೆ ಅದರಲ್ಲಿ. ಇವಾಗ ಆಗ್ತಾ ಬಂದಿದೆ, ಇಷ್ಟು ಬೆಂದರೆ ಸಾಕು ಇದರಲ್ಲಿ, ಆಯಿತಾ. ಇದಕ್ಕೆ ಇವಾಗ ನಾವು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು, ಬೇರೆ ಎಲ್ಲ ಉಪ್ಪು, ಬೆಲ್ಲ, ಅಚ್ಚ ಖಾರದ ಪುಡಿ ಮತ್ತು ಅರಿಶಿನ ಹುಡಿ. ಎಲ್ಲ ಮಿಕ್ಸ್ ಮಾಡಿ ಒಂದು ಬಾರಿ ಮಿಕ್ಸ್ ಕೊಟ್ಟು ಇದನ್ನು ಕೆಳಗಿಳಿಸೋದು. ಆಮೇಲೆ ನಾನು ಶೇಂಗಾ ಮತ್ತು ಪುಟಾಣಿ ಎರಡು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಆಮೇಲೆ ಸೇರಿಸ್ಕೊಳ್ಳೋದು. ಇದು ಸ್ವಲ್ಪ ಇಳಿಸಿದ ಮೇಲೆ ರೂಮ್ ಟೆಂಪ್ರೇಚರಿಗೆ ಬರಬೇಕು. ನಾನು ಗ್ಯಾಸ್ ಆಫ್ ಮಾಡಿ ತೆಗೆದಿಡ್ತೇನೆ. ಇವಾಗ ಪೂರ್ತಿ ಆರದ ಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಇವಾಗ ಇದು ರೂಮ್ ಟೆಂಪ್ರೇಚರಿಗೆ ಬಂದಿದೆ. ಇವಾಗ ನಾನು ಟೀ ಲೋಟದಿಂದ 1.5 ಕಪ್ ಅಥವಾ ಈ ಲೋಟದಿಂದ ಅರ್ಧ ಕಪ್ ಮಿಕ್ಸ್ ಮಾಡಿಕೊಂಡು ನಾನು ಈ ಮಿಕ್ಸಿ ಮಾಡಿಟ್ಟಿರೋ ಪುಡಿನ ಇದಕ್ಕೆ ಸೇರಿಸ್ಕೊಂಡು ಕಲಸೋದು ಅಷ್ಟೇ. ನೋಡಿ, ಈ ಕನ್ಸಿಸ್ಟೆನ್ಸಿ. ಇದಕ್ಕೆ ಬೇಕಿದ್ದರೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೋದು ಮೇಲ್ಗಡೆ ಮಾಡಿ. ಇದನ್ನು ಪೂರಿ ಜೊತೆಗೆ ಮತ್ತು ಪಡ್ಡು, ಗುಳಪಂಗಡಿ ಅಂತ ಹೇಳ್ತಾರೆ ನಮ್ಮಾಚೆ, ಪಡ್ಡು ಪೂರಿ ಜೊತೆಗೆ the best combination. ಇಲ್ಲಾಂದರೆ ನೀವು ಚಪಾತಿ ಜೊತೆಗೂ ತಿನ್ಬೋದು, ದೋಸೆ ಜೊತೆಗೂ ಒಳ್ಳೆ ಕಾಂಬಿನೇಷನ್. ತುಂಬ ಅಂದರೆ ಕಾಯಿ ಇಲ್ಲ ಇದಕ್ಕೆ, ಹೀಗೆ ಒಂದು ಡಿಫ್ರೆಂಟ್ Chutney, ತುಂಬ ಟೇಸ್ಟಿಯಾಗಿದೆ ಇದು ಮಾತ್ರ. ಒಂದು ಸತಿ ಮಾಡಿ ನೋಡಿ. ಇದನ್ನು ಇಷ್ಟು ಮಿಕ್ಸ್ ಮಾಡಿದ್ಮೇಲೆ ಮತ್ತೇನು ಬಿಸಿ ಮಾಡಲಿಕ್ಕಿಲ್ಲ, ಇದನ್ನು ಇದಿಷ್ಟೇ ಯೂಸ್ ಮಾಡೋದು, ಇದೇ ರೀತಿ ಯೂಸ್ ಮಾಡೋದು, ಬಿಸಿ ಮಾಡಲಿಕ್ಕಿಲ್ಲ. ಇವಾಗ ಪಡ್ಡಿನೊಟ್ಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಅದನ್ನು ಪೂರಿ ಒಟ್ಟಿಗೆ, ದೋಸೆ ಒಟ್ಟಿಗೂ, ಚಪಾತಿ ಒಟ್ಟಿಗೂ ಕೂಡ ತಿನ್ಬೋದು. ಎಲ್ಲರೂ ಟ್ರೈ ಮಾಡಿ ನೋಡಿ.